ಪ್ರಾರಂಭ ಆಗಲಿಕ್ಕಿದೆ. ದಯವಿಟ್ಟು ನಿಂತಹ ಎಲ್ಲ ಕಾರ್ಯಕರ್ತರು ವೇದಿಕೆಯ ಮುಂಭಾಗದಲ್ಲಿ ಬಂದು ಆಸೀನರಾಗಬೇಕಾಗಿ ತಮ್ಮಲ್ಲಿ ವಿನಂತಿ.
जो दायक फलचारी, बुद्धिहीन तनु जानि। जय हनुमान ज्ञान गुण सागर, जय कपीश तिह लोक उजागर। रामदूत अतुलित बलधाम, अंजनी पुत्र पवन सुत नाम। महावीर विक्रम बजरंगी, कुमति निवार सुमति करण विराज सुवेश, कानन कुंडल कुंचित केश, हाथ वज्र और ध्वजा विराजे। शंकर सुवन केसरी नंदन, तेज प्रताप महाजगवंदन। विद्यावान गुणी अति चातुर, राम काज करिबे को। भीम रूप धरि असुर संहारे, रामचंद्र के काज सवारे। लाय संजीवन ग्रह तुम्हारे तेते, राम दुआरे तुम रखवारे। होत न आज्ञा बिनु पैसारे, सब सुख लहे तुम्हारी शरण, तुम रक्षक काहू को डरना। आपन तेज समारो आपै, तीनों लोक आसै रोग हरे सब पीरा, जपत निरंतर हनुमत बीरा। संकट से हनुमान सब पर राम तपस्वी राजा, तिनके काज सकल तुम साजा। और बर दीन जानकी माता, राम रसायन तुम्हारे पास, सदा रहो रघुपति के दास। तुम्हारे भजन राम को पावे, जन्म जन्म के दुख बिसरावे। अंत काल रघुवर पुर जाई, जहाँ जन्म हरि भक्त कहाई। और देवी सर्व सुख करे, संकट हटे मिटे सब पीरा। जो सुमिरै हनुमत बल बीरा। देव बिहारी जो सतबार पाठ कर कोई, छूटहि बंदी महासुख होई। जो यह पढ़े हनुमान चालीसा, होय सिद्धि सागर। की जय नाथ हृदय महाडेरा। पवन तनय संकट।
ಹತ್ಯೆ ಪ್ರಕರಣವನ್ನು ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಸರ್ಕಾರದ ಪೊಲೀಸ್ ತನಿಖೆಯಲ್ಲಿ
ನಂಬಿಕೆ ಇಲ್ಲ, ನಂಬಿಕೆ ಇಲ್ಲ.
ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣವನ್ನು
ಎನ್ಐಎಗೆ ಕೊಡಿ, ಎನ್ಐಎಗೆ ಕೊಡಿ.
ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣವನ್ನು
ಎನ್ಐಎಗೆ ಕೊಡಿ, ಎನ್ಐಎಗೆ ಕೊಡಿ.
ಕಾಂಗ್ರೆಸ್ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಎಸ್ಡಿಪಿಐ ಭಯೋತ್ಪಾದಕರನ್ನು ಬೆಂಬಲಿಸುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಸುಹಾಸ್
ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ.
ಸುಹಾಸ್ ಶೆಟ್ಟಿ ಹಂತಕರನ್ನು,
ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ.
ಸುಹಾಸ್ ಶೆಟ್ಟಿ ಹಿಂದೆ ಇರುವ ಎಲ್ಲ ಪಾತಕಿಗಳನ್ನು, ಸುಹಾಸ್ ಸುಹಾಸ್ ಶೆಟ್ಟಿ ಹತ್ಯೆಗೆ ಸಹಕರಿಸಿರುವ ಬುರ್ಕಾಧಾರಿ ಭಯೋತ್ಪಾದಕರನ್ನು ಬಂಧಿಸಿ ಬಂಧಿಸಿ. ಸುಹಾಸ್ ಶೆಟ್ಟಿ ಹತ್ಯೆಗೆ ಸಹಕರಿಸಿರುವ ಬುರ್ಕಾಧಾರಿ ಭಯೋತ್ಪಾದಕರನ್ನು, ಸುಹಾಸ್ ಶೆಟ್ಟಿ ಹತ್ಯೆಗೆ ಸಹಕರಿಸಿರುವ ಬುರ್ಕಾಧಾರಿ ಭಯೋತ್ಪಾದಕರನ್ನು ಲೆಕ್ಕಿಸುತ್ತಾರೆ. ಆದರೆ ಗಜೇಂದ್ರನು ಶ್ರೀಹರಿಯ ಪೂಜೆಗೆಂದು ತನ್ನ ಸೊಂಡಿಲಿನಿಂದ ಎತ್ತು ಅರ್ಪಿಸಿದಂತಹ ತಾವರೆಯೇ ಧನ್ಯ. ಅಂತೆಯೇ ಈ ರಾಷ್ಟ್ರದ ಕಾರ್ಯಕ್ಕೆ, ಈ ಧರ್ಮದ ಕಾರ್ಯಕ್ಕೆ ಅರ್ಪಿತನಾದಂಥ ಸುಹಾಸ್ ಶೆಟ್ಟಿ ಹೇಡಿ ಮತ ಸುಹಾಸ್ ಶೆಟ್ಟಿಯವರಿಗೆ ಶ್ರದ್ಧಾಂಜಲಿ ಸಭೆ. ಅಲ್ಲದೆ ಈ ಹತ್ಯೆಯ ಬಹಳ ದೊಡ್ಡ ವ್ಯವಸ್ಥಿತವಾದ ಸಲು ಹಾಗೂ ಭಯೋತ್ಪಾದಕ ಕೃತ್ಯ ನಡೆದ ಹಿನ್ನೆಲೆಯಲ್ಲಿ ಪ್ರಕರಣವನ್ನ ರಾಷ್ಟ್ರೀಯ ತನಿಖಾ ದಳದ ಸುಪರ್ದಿಗೆ ಪ್ರಕರಣವನ್ನು ವಹಿಸಬೇಕು ಅಂತ ಆಗ್ರಹಿಸಿ ಸಮಸ್ತ ಹಿಂದೂ ಸಮಾಜದ ಬಂಧುಗಳೆಲ್ಲರೂ ಸೇರಿ ನಡೆಸುತ್ತಿರುವಂತಹ ಈ ಸುಹಾಸ್ ಶೆಟ್ಟಿಯ ಶ್ರದ್ಧಾಂಜಲಿ ಸಭೆ ಗೌರವಿಸುತ್ತಾ.
ಈ ಕಾರ್ಯಕ್ರಮಕ್ಕೆ ವಿಶ್ವ ಹಿಂದೂ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಎಚ್ ಕೆ ಪುರುಷೋತ್ತಮ್, ಅದೇ ರೀತಿ
ವಿಶ್ವಜನನಿಯ ಗರ್ಭ ಮಾತೃಭೂಮಿಯ ಬಗೆದು ತಪಿಸುತ್ತಿರೆ ಹೇಳಲಾವ.
ಸಹಕಾರ್ಯದರ್ಶಿಗಳಾದ ಶಿವಾನಂದ ಭಟ್ಟರಿಯವರು.
बोलो भारत माता के, सनातन हिंदू धर्म के, अमर है अमर है
ಸುಹಾಸ್ ಶೆಟ್ಟಿ ಹಮಾರೆ ಹೈ.
बोलो भारत माता के, ಸನಾತನ ಹಿಂದೂ ಧರ್ಮ ಕೆ, ಒಂದೇ ಒಂದೇ ಜೈ ಶ್ರೀರಾಮ್.
ಜೈ ಜೈ ಮಾತರಂ ಮಾತರಂ.
ಪ್ರೀತಿಯ ಸುಹಾಸ್ ಶೆಟ್ಟಿಯ ಶ್ರದ್ಧಾಂಜಲಿ ಹಾಗೂ ಜನಾಗ್ರಹ ಸಭೆಯ ವೇದಿಕೆಯಲ್ಲಿರುವಂತ ತಂದೆ ತಾಯಿ ಇಬ್ಬರಿಗೂ, ಶಾಸನಭಾಗದಲ್ಲಿರುವಂತ ವೇದಿಕೆಯಲ್ಲಿರುವಂತ ಎಲ್ಲ ಗಣ್ಯರಿಗೆ ವಂದಿಸುತ್ತಾ, ವೇದಿಕೆಯ ಮುಂಭಾಗದಲ್ಲಿರುವಂತ ಹಿಂದೂ ಜಾಗರಣ ವೇದಿಕೆ, ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಅನ್ಯಾನ್ಯ ಹಿಂದೂ ಸಂಘಟನೆ, ಎಲ್ಲ ಹಿಂದೂ ಸಮಾಜದ ಬಂಧುಗಳ ವಿಶೇಷವಾಗಿ ನಿಮಗೆ ಇವತ್ತು ಧನ್ಯವಾದ. ಆ ನೋವು ನಮಗೂ ಇದೆ ಎನ್ನುವುದನ್ನು ಇವತ್ತೆಲ್ಲರೂ ಈ ಜಡಿಮಲೆಯಲ್ಲಿ ನಾವು ತೋರಿಸ್ತಾ ಇದ್ದೇವೆ. ನಮಗೆಲ್ರಿಗೂ ಇವತ್ತು ಇಡೀ ಸಮಾಜಕ್ಕೆ ಇವತ್ತು ಪ್ರೇರಣೆ. ಯಾರೇ ಬರಲಿ, ಯಾವುದೇ ಆಗಲಿ, ನಾವು ಇವತ್ತು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಎನ್ನುವಂತ ಸಂಕಲ್ಪದೊಂದಿಗೆ ಬಂದಿದ್ದೀರಾ. ಹಾಗಾಗಿ ಇವತ್ತು ಹಿಂದುತ್ವದ ಕೆಲಸ ಮಾಡುವಂತ ಎಲ್ಲ ಕಾರ್ಯಕರ್ತರಿಗೆ ಇವತ್ತು ಸುಹಾಸ್ ಶೆಟ್ಟಿ ಒಬ್ಬ ವ್ಯಕ್ತಿಯಲ್ಲ, ಒಂದು ವಿಚಾರ. ಇವತ್ತು ಇಡೀ ಹಿಂದೂ ಸಮಾಜದ ಪ್ರತಿಯೊಂದು ಮನೆಯ ಮಗು ಈ ಸತ್ಯವನ್ನ ಇವತ್ತು ನಾವು ತೋರಿಸಿಕೊಟ್ಟಿದ್ದೇವೆ. ಸುಹಾಸ್ ಶೆಟ್ಟಿ ತಂದೆ ತಾಯಿಗಳಿದ್ದಾರೆ ಇಲ್ಲಿ. ಅವರು ಮೊನ್ನೆ ಮಾತಾಡುವಾಗ ಕಣ್ಣೀರಿಟ್ಟು ಮಾತಾಡಿದ್ದಾರೆ. ಅವರ ತ್ಯಾಗ ಬಲಿದಾನ ವ್ಯರ್ಥ ನೂರಕ್ಕೆ ನೂರು ಆಗುವುದಿಲ್ಲ, ನೂರಕ್ಕೆ ನೂರು ವ್ಯರ್ಥ ಆಗುವುದಿಲ್ಲ. ಹಿಂದೂ ಸಮಾಜ ಇದರ ಬಗ್ಗೆ ಏನು ಮಾಡಬೇಕು ಅದನ್ನು ಮಾಡೇ ಮಾಡ್ತದೆ, ಅದು ಬೇರೆ ವಿಚಾರ. ಅವರ ತಂದೆ ತಾಯಿಯೊಂದಿಗೆ ಮೈಸೂರಿನಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾರೆ. ಸೆಕೆಂಡ್ ಪಿ ಯು ಸಿ ವರೆಗೆ ಮೈಸೂರಿನಲ್ಲಿ ವಿದ್ಯಾಭ್ಯಾಸವನ್ನ ಮುಗಿಸಿದ ನಂತರ ಎಲ್ರಿಗೂ ಗೊತ್ತಿದೆ, ಆವಾಗ ಕೂಡ ಅವರಿಗೆ ಸಾಹಸದ ಬಗ್ಗೆ ಹೆಚ್ಚು ಉತ್ಸಾಹ ಇತ್ತು. ಹಾಗಾಗಿ ಈ ಬೈಕಿನಲ್ಲಿ ಸ್ಟಂಟ್ ಎಲ್ಲ ಮಾಡುವಂಥದ್ದಿದೆ ಅದನ್ನೆಲ್ಲ. ಆಗ ಅವರಿಗೆ ಸಂಘಟನೆ ಯಾವುದು ಪರಿಚಯ ಇರಲಿಲ್ಲ, ಆದ್ರೆ ಮನಸ್ಸಿನಲ್ಲಿ ಒಂದು ತುಡಿತ ಇತ್ತು, ನಾನು ನನ್ನ ಹಿಂದೂ ಸಮಾಜಕ್ಕಾಗಿ ಏನಾದ್ರೂ ಮಾಡಬೇಕು, ನನ್ನ ಗೋಮಾತೆಗಾಗಿ ಏನಾದ್ರೂ ಮಾಡಬೇಕು ಎಂಬಂತ ತುಡಿತ ಇತ್ತು. ಆದ್ರಿಂದ ಸಂಪರ್ಕಕ್ಕೆ ಬಂದ ನಂತರ ನೇರವಾಗಿ ಹೋರಾಟಕ್ಕೆ ಇಳಿತಾರೆ ಸಮಾಜದಲ್ಲಿ. ಯಾವ ಹೋರಾಟ? ಇವತ್ತು ಬಜರಂಗ ದಳದ ಪಕ್ಷ ಸಂಸ್ಕಾರ ಅದನ್ನ ಮೈಗೂಡಿಸಿಕೊಂಡು ಈ ಗೋವಿನ ರಕ್ಷಣೆ ಕಣ್ಣ ಮುಂದೆ ಇವತ್ತು ನಮ್ಗೆಲ್ಲರಿಗೂ ಗೊತ್ತಿದೆ, ಬಜಪೆ ಪ್ರದೇಶ, ಮೂಡಬಿದ್ರೆ ಪ್ರದೇಶ ನಿರಂತರವಾಗಿ ಅಕ್ರಮವಾಗಿ ಗೋಸಾಕಾಟ. ಪ್ರಶಾಂತ್ ಪೂಜಾರಿ ಇದ್ದಾರೆ ನಮ್ಮ ಕಣ್ಣು ಮುಂದೆ, ಗೋವಿನ ರಕ್ಷಣೆ ಮಾಡಿದ್ದಕ್ಕೆ ಬಲಿದಾನವನ್ನು ಮಾಡಿದವರು. ಹಾಗೆ ಆ ಎಲ್ಲ ಪ್ರೇರಣೆಯಿಂದ ಸುಹಾಸ್ ಶೆಟ್ಟಿ ಗೋವಿನ ರಕ್ಷಣೆಗೆ ಹೋರಾಟವನ್ನು ಮಾಡ್ತಾರೆ. ನಮ್ಮ ಹೆಣ್ಣು ಮಕ್ಕಳ ಮೇಲೆ ಆಗುವಂತ ಲಹು ಜಿಹಾದ್ ಸುಹಾಸ್ ಶೆಟ್ಟಿಯ ಕುಟುಂಬದ ಹೆಣ್ಣು ಮಕ್ಕಳಲ್ಲ, ಹಿಂದೂ ಸಮಾಜದ ಹೆಣ್ಣು ಮಕ್ಕಳು. ಆ ಹಿಂದೂ ಸಮಾಜದ ಹೆಣ್ಣು ಮಕ್ಕಳು ನನ್ನ ತಂಗಿ, ನನ್ನ ಅಕ್ಕ, ನನ್ನ ತಾಯಿಯ ಮಗಳು ಎನ್ನುವ ಭಾವನೆಯಿಂದ ಆ ಹೆಣ್ಣು ಮಕ್ಕಳನ್ನು ರಕ್ಷಣೆ ಮಾಡಿ ವಿದೇಶದಲ್ಲಿ ಕೂತು ಬೆದರಿಕೆ. ಹಿಂದೆ ಸುಖಾನಂದ್ ಶೆಟ್ಟಿ ಹತ್ಯೆಯ ಆರೋಪಿ ಕೂಡ ಆಗಿದ್ದ. ಅದರ ನಂತರ ಪಿ ಎಫ್ ಐಯಲ್ಲಿ ಸಕ್ರಿಯನಾಗಿದ್ದ. ಅಂದ್ರೆ ಉಗ್ರಗಾಮಿ ಸಂಘಟನೆಯ ಸದಸ್ಯ. ಪೊಲೀಸ್ ಇಲಾಖೆ ಹೇಳ್ತದೆ ಎರಡು ಮೂರು ಲಕ್ಷ ಫಂಡಿಂಗ್ ಆಗಿದೆ ಅಂತ. ನಮಗೆ ಸಂಶಯ ಇದೆ. ಮೊದಲು ಕಲಸದಲ್ಲಿ ಒಂದು ಹೋಮ್ ಸ್ಟೇಯಲ್ಲಿ ಸ್ಕೆಚ್ ಆಗ್ತಾರೆ ಮಾಡಬೇಕು ಅಂತ. ಆ ಹತ್ಯೆಯಲ್ಲಿ ಭಾಗವಹಿಸಿದವರು ಯಾರು? ಆ ಹತ್ಯೆಯನ್ನು ಮಾಡಲಿಕ್ಕೆ ಹಣ.
ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣವನ್ನು ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣವನ್ನು ಕಾರ್ಯಕ್ರಮದ ಶಾಸಕರಾದ ಶ್ರೀಯುತ ಉಮನಾಥ್ ಕೋಟ್ಯಾನ್
छत्रपति शिवाजी महाराज की, छत्रपति शिवाजी महाराज की। बोलो नमः पार्वती पतये हर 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 हर।
ಮುಖ್ಯ ಭಾಷಣವನ್ನು ಮಾಡಿದಂತ.
ಪಾತೆರುವೆ. ಏ ಆಯನ ಸಾವುಗು ನ್ಯಾಯ ತಿಕ್ಕೊಡು. ಅಂಚೆನೆ ಮಾತೆರ್ಲ ಬಜರಂಗದಳತ ಕಾರ್ಯಕರ್ತೆರ್ಲ ಇಲ್ಲಲ್ದ ಮಗೆಯಿಂದ ಆಯನ್ ನೆನೆಪೊಡು, ಆಯನ ಸಾವುಗು ನ್ಯಾಯ ತಿಕ್ಕೊಡು. ಈ ಗವರ್ಮೆಂಟ್ ಪೊಲೀಸ್ ತಕ್ಲೆನ್ ಸರಿಯಾದ ತನಿಖೆ ಮಲ್ಪರೆ ಬುಡ್ಪುಜಿ ಪನ್ಪುನ ಎಂಕ್ಲೆಗುಂಡು. ಅಂಚ ಐನೇಡ್ದಾವರ ಎನ್ I ಎಗ್ ಕೊರೊಡು ತನಿಖೆನ್, ಎನ್ I ಎಡ್ದು ತನಿಖೆ ಆವೊಡು. ಮಾಧ್ಯಮದಕುಲು ಪೂರ ಉಂದೆಟ್ ತೂಪಾವೊಂದುಲ್ಲೆರ್. ಪತ್ತಯ್ಯೋ ಜನ ಆಯನ ಅಡ್ಡ ಕಟ್ಟುದು ಆಯನ ಚಿತ್ರಹಿಂಸೆ ಮಲ್ತದು ಕೆರ್ತೆರ್. ಐಕ್ ಪರಮೇಶ್ವರ ಪೂರ ಗುಂಡೂರಾವ್ ಪಂಡೊಂದುಲ್ಲೆರ್, ಆಯೆ ರೌಡಿ ಆಯೆ ರೌಡಿ ಇಂದು. ಆಯೆ ರೌಡಿ ಅತ್ತು, ಆಯೆ ಬಜರಂಗ ದಳತ ಕಾರ್ಯಕರ್ತೆ, ಹಿಂದೂ ಕಾರ್ಯಕರ್ತೆ ಆಯೆ.
ಆಯೆ ಹಿಂದುತ್ವದ ಬೋಡಾದ ಜೀವ ಕೊರಿಯೇ, ಆಯನ ಜೂ ಆಯನ ಸಾವು ವ್ಯರ್ಥ ಅವರೇ ಬಲ್ಲಿ. ಬಜರಂಗ ದಳತ ಪೂರೆಗ್ಲ ಹಿಂದೂ ಕಾರ್ಯಕರ್ತರಿಗೆ ಅನ್ಪನ್ಪೆ, ಆಯನ ನೆತ್ತೆರುಗ ಆಯನ ಸಾವುಗು ನ್ಯಾಯ ತಿಕ್ಕೊಡುಂದು ಎನ್ I A ಕೊರಡು. ಈ ಪೊಲೀಸ್ ತಗ್ಲೇನ್ ಸರಿಯಾದ ತನಿಖೆ ಅವರೇ ಈ ಗವರ್ಮೆಂಟ್ ಬಿಡಂದು ಅಕ್ಲೆಗ್ ಪಿ ಎಫ್ I ಬೊಕ ಕೆ ಎಫ್ ಟಿ ಆ ಅಕ್ಲೆನ ಪನ್ಲೆಕ ಚಾರ್ಜ್ ಶೀಟ್ ರೆಡಿ ಆವು. ಅಂಚಾಯಿ ನೀರ್ದವರ ಎನ್ I ಎಗೆ ಕೊರಡು ಈ ತನಿಖೆ ಅನ್ಕೇನನ್ವೆ. ಮಾತೆರಡಲ ಮಾತ ಸೇರ್ನೆ ಜನಕ್ಲೆಗ್ಲ ಎನ್ ಕೈ ಮುಗಿದು ಧನ್ಯವಾದ ಪಂಡೊಂದುಲ್ಲೆ. ಎನ್ನ ಮಗನ ಸಾವುಗು ನ್ಯಾಯ ತಿಕ್ಕುನೆಟ ನಿಕ್ಲು ಹೋರಾಟ ಮಲ್ಪೊಡುಂದು.
बोलो भारत माता की, बोलो भारत माता की, बोलो भारत माता की। ಒಂದೇ ಒಂದೇ ಒಂದೇ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂತ ವಿಶ್ವ ಹಿಂದೂ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಶ್ರೀಯುತ ಎಚ್ ಕೆ ಪುರುಷೋತ್ತಮ್ ಇವರಿಗೆ ವಂದನೆಯನ್ನ ಸಲ್ಲಿಸುತ್ತಿದ್ದೇನೆ. ಅದೇ ರೀತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಸುಹಾಸ್ ಶೆಟ್ಟಿ, ಅನನ್ಯ ಹಿಂದೂ ಸಂಘಟನೆಯ ಪ್ರಮುಖರು, ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಹಿಂದೂ ಜಾಗರಣ ವೇದಿಕೆ, ಭಾರತೀಯ ಜನತಾ ಪಾರ್ಟಿ, ಅಖಿಲ ಭಾರತೀಯ ವಿದ್ಯಾಲಯ ಪ್ರಮುಖರುಗಳಿಗೆ, ಹಿಂದೂ ಸಮಾಜದ ಬಂಧುಗಳಿಗೆ ಈ ಸಂದರ್ಭದಲ್ಲಿ ವಂದನೆಯನ್ನ ಸಲ್ಲಿಸುತ್ತಿದ್ದೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ, ಆರಕ್ಷಕರಿಗೆ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸಿದ್ದೇವೆ. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ದಯವಿಟ್ಟು ಎಲ್ಲರೂ ಹೋಗುವಾಗ ಶಾಂತ ರೀತಿಯಿಂದ ನಮ್ಮ ಒತ್ತಾಯ ಎನ್ ಐಗೆ. ಇವತ್ತಿನ ಕಾರ್ಯಕ್ರಮ ದಯವಿಟ್ಟು ಯಶಸ್ವಿಯಾಗಿದೆ. ಎಲ್ಲರೂ ಮನೆಗೆ ತಲುಪುವವರೆಗೆ ವಿಶ್ವ ಹಿಂದೂ ಪರಿಷತ್ತಿನ ಜವಾಬ್ದಾರಿ ಇದೆ. ಎಲ್ಲ ಹಿಂದೂ ಸಂಘಟನೆಯ ಪ್ರಮುಖರು, ಕಾರ್ಯಕರ್ತರು ಎಲ್ಲರೂ ಗಮನಿಸಬೇಕು. ನಾವೆಲ್ಲರೂ ಶಾಂತಿಯಿಂದ ಮನೆ ಮುಟ್ಟುವವರೆಗೆ ಸುರಕ್ಷಿತವಾಗಿ ಮುಟ್ಟುವಂತ ಕೆಲಸವನ್ನ ಮಾಡ್ಬೇಕಂತ ವಿನಂತಿ ವಿನಂತಿಸ್ತಾ ಇದ್ದೇವೆ. ಹಾಗೆ ಕಾರ್ಯಕರ್ತರು ಅಲ್ಲಿ ಚೇರ್ ಇಟ್ಟಿದೆ, ಅದನ್ನು ದಯವಿಟ್ಟು ಬದಿಗೆ ಎಲ್ಲರೂ ಇಡಬೇಕು ಅಂತ ವಿನಂತಿಯನ್ನು ಮಾಡ್ತೇವೆ. ಜೈ ಶ್ರೀರಾಮ್.
ದೆತ್ತೊಂದು ಕ್ಯಾಮರಾ ನೀರು ಮುಟ್ಟದ ವಿಡಿಯೋ ಕ್ಯಾಮರಾ ಆನ್ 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 ಆಗ್ತದೆ. ಈಗ ದಾದ ಉಂಟು ಗೊತ್ತುಂಟಾ? ಬ್ಯಾಗ್ ಪಾರ್ದು ಕ್ಯಾಮರಾ ಆನ್ ಮಾಡಿ ಅವು ಬೆಚ್ಚ ರೆಕಾರ್ಡ್ ಬಾರ್ದು ಉಂಟು. ಪ್ರೊಸೆಸರ್ ರನ್ ಆಪುಂಡು.